ರಾಯಬಾಗ ಮುಗಳಕೋಡ ಶ್ರೀಮಠದಲ್ಲಿ ಯಶಸ್ವಿಯಾಗಿ ಜರುಗಿದ ರೈತರ ಮೇಲೆ ಪುಷ್ಪವೃಷ್ಟಿ ಕಾರ್ಯಕ್ರಮ. ರಾಯಬಾಗ ತಾಲೂಕಿನ ಮುಗಳಕೋಡದ ಶ್ರೀ ಯಲ್ಲಾಲಿಂಗೇಶ್ವರ ಬೃಹನ್ಮಠದ ಪೀಠಾಧಿಪತಿಗಳಾದ ಶ್ರೀ ಮುರುಘರಾಜೇಂದ್ರ ಅಪ್ಪಾಜಿಯವರ ನಲವತ್ತನೇ ಗುರುವಂದನಾ ಕಾರ್ಯಕ್ರಮದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಸುಮಾರು ಮೂವತ್ತು ಸಾವಿರ ರೈತರ ಮೇಲೆ ಏಕಕಾಲಕ್ಕೆ ಪುಷ್ಪವೃಷ್ಟಿ ಮಾಡುವ ಕಾರ್ಯಕ್ರಮಕ್ಕೆ ಶ್ರೀ ಮುರುಘರಾಜೇಂದ್ರ ಅಪ್ಪಾಜಿಯವರು ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ನಂತರ ರೈತರನ್ನುದ್ದೇಶಿಸಿ ಮಾತನಾಡಿದ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಚುನಪ್ಪ ಪೂಜಾರಿ ಅವರು ರೈತರ ಬೆಳೆಗಳಿಗೆ ಸೂಕ್ತ ಬೆಲೆ ನಿಗದಿಪಡಿಸಬೇಕೆಂದರು. ತದನಂತರ ಮಾತನಾಡಿದ ಕುಡಚಿ ಮಾಜಿ ಶಾಸಕರಾದ ಪಿ ರಾಜೀವ್ ಅವರು ರೈತರು ಬಹಳ ಶೋಷಣೆಗೊಳಗಾಗಿದ್ದಾರೆ, ಅವರು ಸ್ವಾಭಿಮಾನದಿಂದ ಬದುಕಬೇಕೆಂದು ಮುರುಘ ಶ್ರೀಗಳ ಆಶಯವಾಗಿದೆ ಎಂದರು. ನಂತರ ಮಾತನಾಡಿದ ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ ಗುರುವಂದನ ನೆಪ ಮಾತ್ರ, ಇದರಲ್ಲಿ ಶ್ರೀಗಳು ಜೈ ಜವಾನ್ ಜೈ ಕಿಸಾನ್ ಜೈ ಜವಾನ್ ಜೈ ವಿಜ್ಞಾನ ಜೈ ಶಿಕ್ಷಣ ಆಗಿದೆ ಎಂದರು. ನಂತರ ಅಬಕಾರಿ ಸಚಿವರು ಮಾತನಾಡಿ ಶ್ರೀಮಠದ ಇಂತಹ ಕಾರ್ಯಕ್ರಮಗಳಿಂದ ರೈತರಿಗೆ ಶ್ರೀಮಠದ ಇಂತಹ ಕಾರ್ಯಕ್ರಮಗಳಿಂದ ರೈತರಿಗೆ ಶಕ್ತಿ ತುಂಬುತ್ತೆ, ಶ್ರೀಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಶೇಗುಣಸಿ ಮಹಾಂತ ಪ್ರಭುಗಳು, ಸರ್ಕಾರ ರೈತರ ಸಾಲ ಮನ್ನಾ ಮಾಡುವ ಬದಲು ರೈತರಿಗೆ ಸರಿಯಾಗಿ ಕರೆಂಟ್ ಹಾಗೂ ರೈತ ಬೆಳೆದ ಬೆಳೆಗಳಿಗೆ ಯೋಗ್ಯ ಬೆಲೆ ಕೊಟ್ಟರೆ ರೈತರೇ ಸರ್ಕಾರಕ್ಕೆ ಸಾಲ ನೀಡ್ತಾರೆ ಎಂದರು. ನಂತರ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಾರ್ಯಕ್ರಮದ ಕೇಂದ್ರ ಬಿಂದು ಶ್ರೀ ಷಡಕ್ಷರ ಶಿವಯೋಗಿ ಮುರುಘರಾಜೇಂದ್ರ ಅಪ್ಪಾಜಿಯವರು, ರೈತರು ಸಾಲ ಆಗಿದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡಿಕೊಳ್ಳಬಾರದು, ಏಕೆಂದರೆ ಒಮ್ಮೆ ಹೋದ ಜೀವ ಮರಳಿ ಬರುವುದಿಲ್ಲ, ಅದಕ್ಕಾಗಿ ಯಾವುದೇ ಸರ್ಕಾರಗಳು ನಿಮ್ಮ ಜೊತೆ ನಿಲ್ಲಲಿಲ್ಲ ಅಂದ್ರು ಮುಗಳಕೋಡ ಶ್ರೀಮಠ ನಿಮ್ಮ ಕಷ್ಟದ ಕಾಲದಲ್ಲಿ ಜೊತೆ ನಿಲ್ಲುತ್ತೆ ಎಂದು ಹೇಳಿದರು. ಹೆಲಿಕಾಪ್ಟರ್ ಮೂಲಕ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಸಾವಿರಾರು ರೈತರ ಮೇಲೆ ಪುಷ್ಪವೃಷ್ಟಿ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಗುಲ್ಬರ್ಗ ದಕ್ಷಿಣ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ರಾಯಬಾಗ ಶಾಸಕರಾದ ದುರ್ಯೋಧನ ಐಹೊಳೆ, ಮಾಜಿ ಶಾಸಕರಾದ ಮಹದೇವಪ್ಪ ಯಾದವಾಡ, ಶಶಿಕಾಂತ್ ಪಡಸಲಗಿ ಗುರುಗಳು, ಲಕ್ಷ್ಮಣರಾವ್ ಚಿಂಗಳೆ, ಧುಳಗೌಡ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಬಸು ಮಾಳಿ, ರಾಯಬಾಗ.
ಮೇಲೆ, ಇನ್ನೂ ಸ್ವಲ್ಪ ಮೇಲೆ ಮೇಲೆ ತಗೊಳ್ರಿ.
Keyboard on Console.
Mic console, yes.
Keyboard, keyboard.
Keyboard, keyboard.
Rhythm
ಈ ಕಡೆ ತಗೊಂಡ್ಬರ್ಬೇಡಿ, ಜನರ ಮೇಲೆ ಅಷ್ಟೇ ಇರಲಿ, ಬಾಹುಬಲಿ ಜನರ ಮೇಲೆ ಅಷ್ಟೇ. ಆ ಕಡೆ, ಆ ಕಡೆ ಅಷ್ಟೇ ಇರ್ಲಿ.
Tabla, please.
ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಗದೆ ನಿಲ್ಲದು ಎಂದು ಆಗಲಿಲ್ಲದು. ಹಿರಿಯರೇ ಇರಲಿ, ಕಿರಿಯರೇ ಬರಲಿ, ಭೇದವೇ ತೋರದು.